ಗೀತಾ ಮಹಾತ್ಮೆ. ಆತ್ಮ ಸಾಕ್ಷಾತ್ಕಾರ ಪಡೆದ ಯೋಗಿಯ ಮನಸ್ಸು ಯಾವುದೇ ದ್ವಂದ್ವವಿಲ್ಲದೆ ನಿಶ್ಚಲವಾಗಿರುತ್ತದೆ. ಅಂತಹ ಮನೋಧೈರ್ಯ, ಸ್ಥಿರತೆ ನಿನಗಿರಬೇಕು ಎಂದು ಭಗವಂತ ಅರ್ಜುನನಿಗೆ ಉಪದೇಶಿಸಿದಾಗ ಅರ್ಜುನ ಅದು ಸರಿ ಎಂದು ಒಪ್ಪಿಕೊಂಡರು. ಭಯಂಕರವಾಗಿ ಬೀಸುವ ಗಾಳಿಗೆ ಸಿಲುಕಿದ ನಾವೆಯನ್ನು ನಿಯಂತ್ರಣದಲ್ಲಿ ತರುವುದು ಹೇಗೆ ಅಸಾಧ್ಯವೋ ಅದೇ ರೀತಿ ಮನಸ್ಸಿನ ನಿಗ್ರಹ ಕೂಡ ಬಹಳ ಕಷ್ಟ ಕೃಷ್ಣ ಎಂದು ತನ್ನ ಅಸಹಾಯಕತೆಯನ್ನು ಶ್ರೀಕೃಷ್ಣನ ಮುಂದೆ ತೋಡಿಕೊಳ್ಳುತ್ತಾನೆ. ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ ಶ್ರೀಕೃಷ್ಣನು ಈ ಕೆಳಗಿನ ಶ್ಲೋಕದಲ್ಲಿ ಹೀಗೆ ವಿವರಿಸುತ್ತಾನೆ. ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ನಿನ್ನ ಮಾತು ಅಕ್ಷರಶಃ ನಿಜ ಅರ್ಜುನ. ಮನಸ್ಸು ಎಂಬುದು ನಾವು ಹೇಳಿದ್ದನ್ನೆಲ್ಲ ಸ್ವೀಕರಿಸುವುದಿಲ್ಲ. ಆದರೆ ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಅದನ್ನು ನಿಧಾನವಾಗಿ ನಮ್ಮ ಅಧೀನದಲ್ಲಿ ತರಬಹುದು. ಸಾಧನೆಯ ಹಂತದಲ್ಲಿ ಅಭ್ಯಾಸ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಆದರೆ ಅಭ್ಯಾಸಕ್ಕೂ ಮೊದಲು ವೈರಾಗ್ಯ ಬರಬೇಕು. ತಾನು ತನ್ನದು ಎಂಬುದರಲ್ಲಿ ವಿರಕ್ತಿ ಬಂದು ಯಾವುದೂ ನನ್ನದಲ್ಲ ಎಂಬ ಮನೋಭಾವ ಬರಬೇಕು. ಕೇವಲ ಬಾಹ್ಯ ವಸ್ತುಗಳಲ್ಲಿ ವಿರಕ್ತಿ ಬಂದರೆ ಸಾಲದು, ನಮ್ಮ ಅಂತರಂಗದಲ್ಲೂ ವ್ಯಾಮೋಹ ಇಲ್ಲವಾಗಬೇಕು. ಅದಕ್ಕೆ ನಾಂದಿಯಾಗಿ ನಮ್ಮ ಮನಸ್ಸನ್ನು ಭಗವಂತನೆಡೆಗೆ ತಿರುಗಿಸಬೇಕು. ಪ್ರತಿ ನಿಮಿಷವೂ ಪ್ರತಿ ದಿನವೂ ನನ್ನ ಜೊತೆಯಾಗಿ ನನ್ನ ತಪ್ಪು ಒಪ್ಪುಗಳನ್ನು ವೀಕ್ಷಿಸುವ ಗುರುವಾಗಿ ಭಗವಂತ ನನ್ನೊಂದಿಗಿದ್ದಾನೆ ಎಂಬ ಮನೋಭಾವ ಬೆಳೆಸಿಕೊಳ್ಳಬೇಕು. ಮನಸ್ಸು ಚಂಚಲ ನಿಜ, ಆದರೆ ಅದಕ್ಕೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಿರಂತರತೆಯನ್ನು ಕಾಪಾಡಿಕೊಳ್ಳುತ್ತಾ ದೈನಂದಿನ ಅಭ್ಯಾಸದಿಂದ ಮನಸ್ಸನ್ನು ನಮ್ಮ ನಿಯಂತ್ರಣಕ್ಕೆ ತರಬೇಕು. ಫಲದ ಬಗ್ಗೆ ಅಪೇಕ್ಷೆ ಇದ್ದವನಿಗೆ ಸಾಧನೆ ಮಾಡಲು ಅಸಾಧ್ಯ. ಕೇವಲ ಭಗವಂತನನ್ನು ಪಡೆಯಬೇಕೆಂಬ ಗುರಿಯತ್ತ ಸಾಗಬೇಕು. ನಮ್ಮಲ್ಲಿರುವ ದ್ವಂದ್ವಗಳೇ ನಮ್ಮ ಸಾಧನೆಗೆ ಬಾಧಕಗಳು. ಅದಕ್ಕೆ ಧೈರ್ಯ, ಸ್ಥೈರ್ಯ, ಶ್ರದ್ಧೆ, ನಿರ್ಲಿಪ್ತತೆ, ತಲ್ಲೀನತೆ ಎಂಬುದು ಮುಖ್ಯ. ಅತ್ಯಂತ ಶುದ್ಧವಾಗಿರುವ ಮಣಿಗಳ ಕಾಂತಿಯಿಂದ ಕೂಡಿ ಪ್ರಕಾಶಿಸುತ್ತಿರುವ ಕ್ಷೀರಸಾಗರದಲ್ಲಿ ಮುತ್ತಿನ ಆಸನದಿಂದ ಅಲಂಕರಿಸಲ್ಪಟ್ಟವನಾಗಿ ದಟ್ಟವಾಗಿ ಹರಡಿಕೊಂಡಿರುವ ಶುಭ್ರವಾದ ಮೋಡಗಳಿಂದ ಸುರಿಯುವ ಅಮೃತ ವರ್ಷದಿಂದ ಆನಂದ ಪಡೆಯುವನಾಗಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಕೈಯಲ್ಲಿ ಧರಿಸಿಕೊಂಡಿರುವ ಆ ಭಗವಂತ ನಮ್ಮನ್ನು ಸದಾ ರಕ್ಷಿಸುತ್ತಾನೆ ಎಂಬ ಮನೋಧೈರ್ಯದಿಂದ ಭಗವಂತನಿಗೆ ಶರಣಾದರೆ ಯಾವುದೇ ಚಂಚಲವಾದ ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ. ಹರಿ ಓಂ.